ಬೂಚಿ ಬಂದಿದೆ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ಬೂಚಿ ಬಂದಿದೆ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ನಾಲ್ಕು ಮುಖದ ಬೂಚಿಯೊಂದು ಗೋಕುಲಕ್ಕೆ ಓಡಿ ಬಂದು, ನಾಲ್ಕು ಮುಖದ ಬೂಚಿಯೊಂದು ಗೋಕುಲಕ್ಕೆ ಓಡಿ ಬಂದು, ಲೋಕರನ್ನು ಎಳೆದುಕೊಂಡು, ಲೋಕರನ್ನು ಎಳೆದುಕೊಂಡು ಕಾಕು ಮಾಡಿ ಒಯ್ಯುವುದಕ್ಕೆ ಬೂಚಿ ಬಂದಿದೆ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ಮೂರು ಕಣ್ಣಿನ ಬೂಚಿಯೊಂದು ಊರೂರು ಸುತ್ತಿ ಬಂದು, ಮೂರು ಕಣ್ಣಿನ ಬೂಚಿಯೊಂದು ಊರೂರು ಸುತ್ತಿ ಬಂದು, ದ್ವಾರದಲ್ಲಿ ನಿಂತಿದೆ ನೋಡು, ದ್ವಾರದಲ್ಲಿ ನಿಂತಿದೆ ನೋಡು, ಪೋರರನ್ನು ಒಯ್ಯುವುದಕ್ಕೆ ಬೂಚಿ ಬಂದಿದೆ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ಅಂಗವೆಲ್ಲ ಕಂಗಳುಳ್ಳ ಶೃಂಗಾರದ ಮುಖದ ಬೂಚಿ, ಅಂಗವೆಲ್ಲ ಕಂಗಳುಳ್ಳ ಶೃಂಗಾರದ ಮುಖದ ಬೂಚಿ, ಬಂಗಾರದಂಥ ಮಕ್ಕಳನೆಲ್ಲ, ಬಂಗಾರದಂಥ ಮಕ್ಕಳನೆಲ್ಲ ಕಂಗೆಡಿಸಿ ಒಯ್ಯುವುದಕ್ಕೆ ಬೂಚಿ ಬಂದಿದೆ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ಆರು ಮುಖದ ಬೂಚಿಯೊಂದು ಇರಾರು ಕಂಗಳದಕ್ಕೆ, ಆರು ಮುಖದ ಬೂಚಿಯೊಂದು ಇರಾರು ಕಂಗಳದಕ್ಕೆ, ವಾರು ವಾರು ಅಳುವ ಮಕ್ಕಳ, ವಾರು ವಾರು ಅಳುವ ಮಕ್ಕಳ ದೂರ ಸೆಳೆದು ಒಯ್ಯುವುದಕ್ಕೆ ಬೂಚಿ ಬಂದಿದೆ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳು ಕೃಷ್ಣಯ್ಯ. ಮರದ ಮೇಲೆ ಇರುವುದೊಂದು ಕರಳವಾದ ಮುಖದ ಬೂಚಿ, ಮರದ ಮೇಲೆ ಇರುವುದೊಂದು ಕರಳವಾದ ಮುಖದ ಬೂಚಿ, ತರಳರನ್ನು ಎಳೆದುಕೊಂಡು, ತರಳರನ್ನು ಎಳೆದುಕೊಂಡು ಪುರಂದರ ವಿಠಲಗೆ ಒಪ್ಪಿಸಲಿಕ್ಕೆ ಬೂಚಿ ಬಂದಿದೆ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳು ಕೃಷ್ಣಯ್ಯ.
ಬೂಚಿ ಬಂದಿದೆ ರಂಗ ಮನೆಗೆ ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ, ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ, ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ಹರೇ ಶ್ರೀನಿವಾಸ.